ಬ್ರಹ್ಮಾರ್ಪಣಂ ಬ್ರಹ್ಮಹವಿ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಹಾಯ್, ನಮಸ್ತೆ ಕನ್ನಡಿಗರೇ. ಇದು ಸ್ಯಾಟರ್ಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಧಾರವಾಡ ಹುಡುಗಿ. ಮುಂಜಾನೆ ಪೂಜೆ ಎಲ್ಲ ಮಾಡ್ಕೊಂಡು ನಾಷ್ಟ ಮಾಡ್ಕೋಬೇಕಂತೇಳಿ ಜೋಳದ ನುಚ್ಚು ಮಾಡಿಕೊಂಡೆ. ಹೊಟ್ಟಿಗೆ ತಂಪು ಜೋಳದ ನುಚ್ಚು, ಅದಕ್ಕೆ ಇವತ್ತು ಕುಡಿಬೇಕನ್ನಿಸ್ತು, ಭಾಳ ದಿನ ಆಗಿತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡೆ. ಎಕ್ಸಾಮ್ ಐತಿ, ಅದಕ್ಕೆ ಓದ್ಕೊಂಡು ಕೂತ್ಕೊಂಡೆ. ಸೋಮವಾರ ಎಕ್ಸಾಮ್ ಐತಿ ನಮ್ದು ಮ್ಯಾನೇಜ್ಮೆಂಟ್. ಮಧ್ಯಾಹ್ನ ಊಟಕ್ಕೆ ಕುಚ್ಚಿದ ರೊಟ್ಟಿ, ಅನ್ನ ಸಾರು ಊಟ ಮಾಡಿದೆ. ಹಂಗೆ ನಮ್ಮ ಪಿಳ್ಳಿಗಳಿಗೆ ಏನೋ ಡೌಟ್ ಇತ್ತಂತ, ಅದಕ್ಕೆ ಅವ್ರಿಗೆ ಕ್ಲಾಸ್ ತೊಗೊಂಡೆ ಸ್ವಲ್ಪ. ನಾನು ಬಾಲ್ ವಿಕಾಸ್ ಸ್ಪಿರಿಚುವಲ್ ಕ್ಲಾಸಸ್ ಒಳಗೆ ಅಲುಮ್ನೈ ಅದೀನಿ. ಈ ಕ್ಲಾಸಸ್ ನಮ್ಮ ಮನೆ ಕಡೆನೇ ನಡಿತೈತಿ. ಅದಕ್ಕೆ ನಾನು ಅವರಿಗೆ ಹೆಲ್ಪ್ ಮಾಡಕ್ಕಂತೇಳಿ ಹೋಗಿದ್ದೆ. ನಾನು ಇಲ್ಲೇ 9 ವರ್ಷ ಎಜುಕೇಷನ್ ಮಾಡೀನಿ. ನೋಡ್ರಿಪ್ಪ, ಹುಡುಗರು ಏನು ಚಂದ ಆಟಾಡತ್ತಾರೆ. ಅವರಿಗೆಲ್ಲ ಆಟ ಆಡಿಸಿ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅಮ್ಮ ಟಿವಿ ನೋಡ್ಕೊಂತ ಏನೋ ಮಾಡಾತಿದ್ರು. ನಮ್ಮ ಬೇಂದ್ರೆ ಅಜ್ಜ ಒಂದು ಮಾತು ಹೇಳ್ಯಾರ, ನಗ್ಸಾಯಿರೋ ನಗ್ಸಾಯಿರಿ, ನಕ್ಷತ್ರ ನಕ್ಷತ್ರ ಕಿರಿ. ಸೊ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಗುಡ್ ನೈಟ್, ಶುಭರಾತ್ರಿ.